ಹಲೋ ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ಬ್ಲಾಗ್ ಏನಂದರೆ, ಮಮ್ಮಿ ಫ್ರೆಂಡ್ ಬರ್ತ್ಡೇ ಇದೆ. ಸೊ ನಾವೆಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಆಲ್ರೆಡಿ ಕೇಕ್ ತಗೋ ಬಂದಿದ್ದೀವಿ, ಅವ್ರ ಮನೆ ಹತ್ರ ಬಂದಿದ್ದೀವಿ. Hi uncle,
ಹ್ಞೂ, hi hi.
Hi aunty, birthday girl ಇವರೇ.
ಯಾರಿದು?
ಹಾಯ್, ಇವನ್ ನನ್ನ ತಮ್ಮ ತಾನು. ಹಾಯ್ ಮಾಡು ಬಾ.
ವಿಡಿಯೋ ಮಾಡಬೇಡ್ರಿ, ಫ್ಲ್ಯಾಶ್ ಲೈಟ್ ಹಾಕ್ಬೇಡ್ರಿ.
ನಿನ್ನೆ ಮೈನ್ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಫಾಸ್ಟ್ ಆಗುತ್ತಾ?
Fast charging.
ಇನ್ನು ಆನ್ ಮಾಡ್ತೀವಿ ಗ್ಯಾರಂಟಿ.
ಹ್ಞೂ, ಕನೆಕ್ಟ್ ಮಾಡಿ, ಅದು ಬರುತ್ತೆ.
The Bluetooth device is connected successfully.
ಅಲ್ಲಿ Can ಐತಲ್ಲ, ಕ್ಯಾನ್ ಇಡು ಕ್ಯಾನ್ ಮೇಲೆ. ಏನ್ ಮಾಡಿ?
ಸೊ ಆಲ್ರೆಡಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ ನಾನು ಇಲ್ಲಿಂದನೇ ವಾಯ್ಸ್ ಕಟ್ ಮಾಡಿದ್ದೀನಿ, ಯಾಕೆ ಅಂದರೆ ಕಾಪಿ ರೈಟ್ಸ್ ಬಂದ್ಬಿಡುತ್ತೆ ಅಂತ ಒಂದೇ ಕಾರಣಕ್ಕೆ ನಾನು ವಾಯ್ಸ್ ಓವರಲ್ಲಿ ಕೊಡ್ತಾಯಿದ್ದೀನಿ. ಸೊ ಬರ್ತ್ಡೇ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಇಲ್ಲಿ ಆಲ್ರೆಡಿ ಕೇಕ್ ಕಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ನಾನು ಸಾಂಗ್ ಹಾಕಿದ್ದೆ. ಸೊ ಕಾಪಿ ರೈಟ್ಸ್ ಬರುತ್ತೆ ಅಂತ ಒಂದೇ ಕಾರಣಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ಕೊಳ್ತಾರೆ ನಿನ್ನ ಜಾಸ್ತಿ ಮಾತಾಡಿದ್ರೆ. ಸೊ ಇಲ್ಲಿ ಅಂಕಲು ಆಂಟಿಗೆ ತಿನ್ನಿಸ್ತಾ ಇದ್ದಾರೆ, ಆಂಟಿ ಅಂಕಲ್ಗೆ ತಿನ್ನಿಸ್ತಾ ಇದ್ದಾರೆ. ಸೊ ಸೆಲೆಬ್ರೇಷನ್ಸ್ ಎಲ್ಲ ಚುಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ಇವಾಗ ನಮ್ಮ ಮಮ್ಮಿ ಮತ್ತು ಅವರು ತಿನ್ಸ್ಕೊಳ್ತಾ ಇದ್ದಾರೆ. ಇಲ್ಲೂ ಕೂಡ ಆಂಟಿ ನಮ್ಮ ಮಮ್ಮಿಗೆ ತಿನ್ನಿಸ್ತಾ ಇದ್ದಾರೆ, ನಮ್ಮ ಮಮ್ಮಿ ಆಂಟಿಗೆ ತಿನ್ನಿಸ್ತಾ ಇದ್ದಾರೆ. ಸೊ ನೆಕ್ಸ್ಟು ತನು ಬಂದ, ಇವನೇ ತನು ನನ್ನ ತಮ್ಮ, ಇವನು ಕೇಕ್ ತಿನ್ನಿಸ್ತಾ ಇದ್ದಾನೆ. ಸೊ ಇದು ಮುಗ್ದ ನಂತರ ಸೊ ಇಲ್ಲಿ ಆಂಟಿ ಬಂದು ಅಜ್ಜಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಸೊ ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆ ಅಂದರೆ ಹೋಲ್ ಸಾಂಗ್ ಬರ್ತಾಯಿದೆ, ಮತ್ತು ನಾನು ಅದನ್ನು ಹಾಕಿದ್ರೆ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಕಾಪಿ ರೈಟ್ಸ್ ಬರುತ್ತೆ. ಅದು ಒಂದೇ ಕಾರಣಕ್ಕೆ ನಾನು ನನ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಸೊ ಇಲ್ಲಿ ನಾನು ಕೂಡ ಆಂಟಿಗೆ ಕೇಕ್ ತಿನ್ನಿಸ್ದೆ. ಹಂಗೆ ಸ್ವಲ್ಪ ಅಂಕಲ್ಗೆ ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಕೇಕ್ ತಿನ್ನಿಸೋ ಥರ ಆಟ ಆಡಿಸ್ತಾ ಇದ್ದೆ. ಸೊ ಎಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಮುಗೀತು, ಎಲ್ರಿಗೂ ಕೇಕ್ ತಿನ್ಸಿದ್ದಾಯಿತು.
ಹಂಗಂದ್ರೆ ಅಮ್ಮ ಹೆಂಗಮ್ಮ ಲೈಟ್ ನನ್ನ ಸೆಲೆಕ್ಷನ್ ಅಂತಾಳೆ ಮನೆ.
ಸೊ ಈಗ ಅವರವರ ಫ್ರೆಂಡ್ಶಿಪ್ಸ್ ಬಗ್ಗೆ ಕೇಳೋದು ಟೈಮ್. ಸೊ ಕೇಳೋಣ ಬನ್ನಿ.
ಅವಳು ಯಾವ್ದೋ ಬೇರೆ.
ನೋಡ್ತು.
ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ.
ಇವತ್ತು ನಮ್ಮ ಫ್ರೆಂಡದ ಬರ್ಡೇ, ಅದಕ್ಕೆ ನಮ್ಮ ಫ್ರೆಂಡ್
ಹ್ಞೂ
ಫಿಲ್ಟ್ರಲ್ಲಿ ಹಿಡೀರಿ.
ಬರ್ಡೇಗೆ ಕೇಕ್ ಕಟ್ ಮಾಡ್ಸಕ್ಕೆ ನಾನು ಬಂದೆ.
ಹ್ಞೂ
ಇವ್ರು ಹೇಗೆ ನನ್ನ ಫ್ರೆಂಡ್ ಆದರು ಅಂದರೆ, ನಮ್ಮ ನಮ್ಮ ಹಸ್ಬೆಂಡು ಇವ್ರ ಹಸ್ಬೆಂಡ್ ಇಬ್ರು ಫ್ರೆಂಡ್ ಆಗಿದ್ರು ಬ್ಯಾಡ್ಮಿಂಟನಲ್ಲಿ.
ಹ್ಞೂ
ಒನ್ ಟೈಮ್ ನಾವು ಟ್ರಿಪ್ ಹೋಗಿದ್ದು, ಫ್ಯಾಮಿಲಿ ಫುಲ್ ಟ್ರಿಪ್ ಹೋಗಿದ್ದು.
ಹ್ಞೂ
ಆವಾಗ ನನಗೆ ಕ್ಲೋಸ್ ಆದರು, ಬೆಸ್ಟ್ ಫ್ರೆಂಡ್ ಆದರು.
ಹ್ಞೂ ಹ್ಞೂ
ಬೀಳ್ತಾ ಹೋದ ಗ್ಯಾರಂಟಿ.
ಹಾಗಾಗಿ ಇವತ್ತು ಅವ್ರ ಮನೆಗೆ ಬಂದು ಬರ್ತಡೇನ ಆಚರಿಸ್ತಿದ್ದೀವಿ, ಓಕೆನಾ?
ಹ್ಞೂ ಆಂಟಿ ನೀವು ಹೇಳಿ.
ಯಾಕೇನ ಪಾಕೇನ ಬೇಡ.
ಇಲ್ಲಿ ಇವ್ರು ಗೈಡ್ ಮಾಡ್ತಾ ಇದ್ದಾರೆ, ಓಕೆನಾ ಮ್ಯಾಕೆನಾ ಪಾಕೆನಾ?
ಹಾ,
ಅಂಕಲ್, ಈ ಕ್ಲಿಪ್ ಬರಲೇಬೇಕು.
ಹಾಂ, ಹೇಳ್ರಿ.
ಆಂಟಿ ನೀವು
ಇವ್ರು ನನ್ನ ಫ್ರೆಂಡ್ ಯಶೋದವರು. ನಾವು ಟ್ರಿಪ್ಗೆ ಹೋಗಿದ್ವಿ ಲಾಸ್ಟ್ ಲಾಸ್ಟ್ ಇಯರ್. ಆವಾಗ ಇವರು ಫ್ರೆಂಡ್ ಆದರು. ಅದು ಅದಕ್ಕಿಂತ ಮುಂಚೆ ಇವರು, ನಾವು ಇವರು ಫ್ರೆಂಡ್ ಆಗೋಕ್ಕಿಂತ ಮುಂಚೆ ನಮ್ಮ ಹಸ್ಬೆಂಡ್ ಅವ್ರ ಹಸ್ಬೆಂಡ್ ಫ್ರೆಂಡ್ ಆಗಿದ್ರು ಬ್ಯಾಡ್ಮಿಂಟನ್ ಕೋರ್ಟಲ್ಲಿ. ಹಾಗೆ ನಾವಿಬ್ಬರು ಫ್ರೆಂಡ್ ಆದ್ವಿ. ನಮ್ಮಿಬ್ಬರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಇವಾಗಲೂ ಮುಂದೆನೂ ಹಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಇವತ್ತು ನನ್ನ ಬರ್ತಡೇಗೆ ಕೇಕ್ ತಂದು ಕಟ್ ಮಾಡ್ತೀನಿ.
ಇವತ್ತು ನನ್ನ ಬರ್ಡೇ ದಿನ ಅವರೇ ಕೇಕ್ ತಂದು ಕಟ್ ಮಾಡಿಸಿದ್ದಾರೆ. ತುಂಬ ಖುಷಿ ಆಯಿತು.
ತುಂಬ thanks, ತುಂಬ thanks.
Uncle, ತುಂಬಾ thanks.
ಹಾಂ ನೀವೇ.
ಒಂದ್ ವಾರ ಅವ್ರ ಬರ್ಡೇಗೆ ಬಂದವ್ರೆ ಅಂದ್ರೆ ಡಿಫ್ರೆಂಟ್.
ಮಾತಾಡಮ್ಮ ನೀನು, ಮಾತಾಡು.
ಇವ್ರು ಬಂದು ಅಂಕಲ್ ಅವರ ಅಮ್ಮ. ಹ್ಞೂ ಹೇಳಿ ಅಜ್ಜಿ, ಹೆಂಗನ್ಸ್ತು ಇವತ್ತು ಬರ್ತಡೆ?
ಹ್ಞೂ
ಚೆನ್ನಾಗಿ ಅನಿಸ್ತು,
ಹ್ಞೂ
ಸೂಪರ್.
ಚೆನ್ನಾಗಾಯ್ತು, ಸೂಪರ್ ಆಯಿತು.
ಫ್ಯಾನ್ ಹಾಕು, ಫ್ಯಾನ್ ಹಾಕು, ಫ್ಯಾನ್
ಹ್ಞೂ
ಲೈಟ್ ಫ್ಯಾನ್ ಹಾಕ್ತೀನಿಮ್ಮ.
ಹಾಕತ್ತದು.
ಆಮೇಲೆ ನಿಮ್ಮ ಸೊಸೆ ಬಗ್ಗೆ, ಇವರಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ಏನು ಅನಿಸುತ್ತೆ?
ನಮ್ಮ ಸೊಸೆ ನಿಮ್ಮಮ್ಮ ಇಬ್ಬರು ಒಳ್ಳೆ ಫ್ರೆಂಡ್ಸು.
ಹಾಂ ಹ್ಞೂ
ನನಗೆ ಭಾರಿ ಖುಷಿ.
ಫ್ಯಾನ್
ಹಾಂ
ಫ್ಯಾನ್ ಹಾಕೋ.
ಇವರಿಬ್ಬರು ಯಾವತ್ತೂ ಹೀಗೆ ಇರಲಿ ಅಂತ
ಹಾಂ ಹಾಂ
ಲೈಟ್ ಆಫ್ ಮಾಡೋದು, ಲೈಟ್ ಆಫ್ ಮಾಡಿದ್ದು.
ನಾನು ಹಾರೈಸ್ತಾ ಇದ್ದೀನಿ.
ಹ್ಞೂ ಓಕೆ.
ಹ್ಞೂ ಸರಿ, Thank you. ನೀವು ಹೇಳಿ.
ಯಶೋದವರ ಹಸ್ಬೆಂಡು ನಮಗೆ ಬ್ಯಾಡ್ಮಿಂಟನ್ ಫ್ರೆಂಡ್ ಆಗಿದ್ದರು. ಹಂಗೆ ಲಾಸ್ಟ್ ಟೈಮ್ ಟ್ರಿಪ್ ಹೋದಾಗ ಎಲ್ಲ ಫ್ರೆಂಡಾಗಿ ಇವಾಗ ಫ್ಯಾಮಿಲಿ ಮೆಂಬರ್ ಆಗಿದ್ದೀವಿ.
ಸರಿ.
ನಿಮ್ಮ ಮದರ್ ಅವರ ಫ್ರೆಂಡ್ಶಿಪ್ ನಮಗೆ ತುಂಬ ಇಷ್ಟ ಆಗಿದೆ.
ಇಲ್ಲಿ ಬಂದರೆ ತನು ಅಂತ ಇವನು.
ಹ್ಞೂ
ಹಾಂ, ಹಾಯ್ ಮಾಡು ತನು.
ಮಾತಾಡ್ತೀನಿಮ್ಮ. ಹಾಯ್ ಮಾಡು ಬಂಗಾರಿ.
ಬಂಗಾರಿ ಹಾಯ್ ಮಾಡು ಬಂಗಾರಿ.
ಬಂಗಾರಿ, ನಾಚ್ಕೋಬೇಡ ಬಂಗಾರಿ.
ಹಾಯ್ ಮಾಡ್ತೀನಿಮ್ಮ.
ಅವನ ಅವನ
ತನು.
ಆರ್ತಿನ ಕರ್ಕೊಬ, ಆರ್ತಿನ ಕರ್ಕೊಬ ಅಂತಾನೆ.
ವಿಚಿತ್ರ.
ಏ ಆರ್ತಿನೇ ಕೇಳೆ ಹೋಗಿ, ಇನ್ನು ಆರ್ತಿಗೆ ಒಳ್ಳೆ ಲೈಫ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತ.
ಬಾ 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 ಅಂತ ಇಪ್ಪತ್ನಾಲ್ಕು ಸರಿ ಫೋನ್ ಮಾಡ್ತೀಯಲ್ಲೋ, ಮಾತಾಡೋ ಇವಾಗ. ಹಾಂ,
ಬೇಬಿ ಹತ್ರ ಹೋಗಿ.
ಹಾಯ್.
ಹಾಯ್.
ಕೇಕ್ ಚೆನ್ನಾಗಿತ್ತಾ?
ಹ್ಞೂ.
ಲೇಖನ ಮಾತಾಡು.
ಹಾಯ್. ಚೆನ್ನಾಗಿ ಮಾಡಿ, ಸಪೋರ್ಟ್ ಮಾಡ್ತೀವಿ. All the best.
ಹ್ಞೂ
ಏನ್ ಡೌ ಮಾಡ್ತಾನೆ ಇವನು! ಐಫೋನ್ ಇದೆ ಅಂತ ಕ್ಯಾಪ್ ತಗೊಂಡ್ಬಿಟ್ಟು ಇಟ್ಕೊಂಡಿದ್ದಾನೆ ಆಂಟಿ.
ನೋಡಿ ಗೈಸ್, ಇಲ್ಲಿ ಕ್ಯಾಪ್ ತೆಗೆದ್ಬಿಟ್ಟು ಐಫೋನ್ ಇಟ್ಕೊಂಡಿದ್ದಾರೆ. ಅವನ ಹತ್ರ ಐಫೋನ್ ಇದೆ ಅಂತ ತೋರ್ಸೋಕ್ಕೆ.
ರೈಸ್ ಹಾಕೊಂಡು ಬಿಡು.
ರೈಸ್ ಕರ್ಕೊಂಡು ನೀನು.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಏನೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಹೌದು ಹೌದು, ಊಟ ಮಾಡ್ತೀಯಾ?
So thank you so much for watching. Bye.